Audio Jungle. Audio Jungle.
ನಾಯಕ ಅಪ್ಪು ಟಿವಿ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ.
ಈಗ ನಾವು ಅವ್ರ ಹತ್ರ ಕೇಳಿದರೆ ಅವರು ಒಂದು ಎರಡು ಮಾತು ಹೇಳಿದರೆ ಅವರು ಅಲ್ಲೇ ಸರ್, ಅವತ್ತೇ ಮುಗಿದೋಯ್ತು.
ಹ್ಞೂ
ಮತ್ತೆ ನಾವು ಅದನ್ನು ತಲೆ ಕೆಡಿಸ್ಕೊಳೋದಿಲ್ಲ. ಈಗ ಈ ಬಂಡೆಗಳೆಲ್ಲ ಹೋಗಿದೆ ಸರ್, ಬಂದು ವಾಪ ರಿಪೇರಿ ಮಾಡೋದಂದ್ರೆ ಸರ್ ಅದನ್ನು ಯಾರೂ ಇದುವರೆಗೆ ತಲೆ ಕೆಡಿಸ್ಕೊಂಡಿಲ್ಲ ಸರ್.
ಹ್ಞೂ ಹ್ಞೂ
ಈಗ ಬಿಲ್ಡಿಂಗೆಲ್ಲ ಇದು ಹಳೆ ಬಿಲ್ಡಿಂಗು, ಯಾವಾಗ ಬಿದ್ದೋಗುತ್ತೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಸರ್. ನಾವು ಒಳಗೆ ಹೊರಗಡೆ ಎಲ್ಲ ಅದೇ ಸರ್ ಇರೋದು.
ಹ್ಞೂ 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 ಹಳೆ ಬಿಲ್ಡಿಂಗ್ ಇದೆಲ್ಲ.
ಹಾಂ ಎಸ್ ಸರ್.
ಹ್ಞೂ ಹ್ಞೂ ಮೊದಲೇನು ಶಾಲೆ ಇತ್ತಾ ಇದು?
ಹಾಂ ಸರ್, ನಮ್ಮ ಅಪ್ಪರ ಕಾಲದಾಗೆಲ್ಲ ಇದೆಲ್ಲ ಸ್ಕೂಲ್ ಆಗಿತ್ತು ಸರ್.
ಹಾಂ ಹಾಂ ಈಗ
ಹಾಂ ಸರ್, ಅದು ಇನ್ನು ಇವಾಗ ಕೂಡ ಅದೇ ಮಾಡಿದೆ ಸರ್. ಈಗ ಅದನ್ನೇ ಗ್ರಂಥಾಲಯ ಮಾಡಿದೆ ಸರ್. ಇದನ್ನು ಹೊಸ್ದಾಗಿ ನಿರ್ಮಾಣ ಮಾಡಿದೆ ಸರ್.
ಹ್ಞೂ ಹ್ಞೂ
ಅದನ್ನು ಯಾರು ಪಿ ಡಿ ಒ ಅವ್ರು ಯಾರು ತಲೆಗೆ ಹಾಕ್ಯಂತಿಲ್ಲ. ಏನು ಮಾಡ್ತೀರಾ? ಗ್ರಂಥಾಲಯದವ್ರು ಪಾಪ ಎಷ್ಟನೇವರೆಗೆ ಹೇಳ್ತಾರೆ, ಎಲ್ಲಿವರೆಗೆ ಮಾಡ್ತಾರೆ? ಅವ್ರಿಗೆ ಕೈಲಾದದ್ದು ಎಲ್ಲ ಮಾಡ್ತಾಯಿದ್ದಾರೆ. ಡೈಲಿ ಓಪನ್ ಮಾಡ್ತಾರೆ, ಪೇಪರ್ ಹಾಕ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದು ಮಾಡ್ತಿಲ್ಲ. ಆದರೆ ನೋಡಿರಿ, ನಿಮ್ಮೇ ನೋಡಿರಿ, ಎಷ್ಟು ಜನ ಮಕ್ಕಳಿದ್ದಾರೆ, ಎಲ್ಲರೂ ಇದಾಗ್ತಿದ್ದಾರೆ.
ಹ್ಞೂ ಹ್ಞೂ
ಭಾಳ ಚೆನ್ನಾಗಿ ಓದ್ತಾಯಿದೆ, ಬರ್ತಾರೆ, ಪೇಪರ್ ಡೈಲಿ ಹಾಕ್ತಾರೆ ಪಾಪ. ಹಾಗಾಗಿ ಗ್ರಂಥಪಾಲರು ಕೇಶವಮೂರ್ತಿ ಅಂತ.
ಯಾರಿಲ್ಲಿ ಗ್ರಂಥಪಾಲಕರು? ಕೇಶವಮೂರ್ತಿ. ಹಾಂ, ಎಷ್ಟು ವರ್ಷ ಅವರು ಮಾಡ್ತಾ ಇರೋದು ಈಗ?
ಹಾಂ ಸರ್. ಅವ್ರು ಅಲ್ಲೇ ಹೆಚ್ಚು ಕಡಿಮೆ ಸುಮಾರು ಈಗ ಒಂದು ಹತ್ತು ಹದಿನೈದು ವರ್ಷ ಆಯ್ತು ಸರ್. ಹದಿನೈದು ವರ್ಷ ಮೇಲೆ ಆಯ್ತು ಸರ್.
ಹದಿನೈದು ವರ್ಷ ಮಾಡ್ತಾ ಇದ್ದಾರೆ. ಹಾಂ ಹಾಂ ಏನು ಕಟ್ಟಡ ಇದು?
ಸರ್, ಇದು ಹಳೆ ಸ್ಕೂಲ್ ಸರ್, ಇದು ಸ್ಕೂಲ್ ಬಿಲ್ಡಿಂಗ್ ಇದು.
ಹಾಂ
ಇದು ಮೊದಲಿಂದ ಸ್ಕೂಲು ಖಾಲಿಗಿತ್ತಾ, ಹಂಗಾಗಿ ಅವಾಗಿಂದ ಇವರು ಗ್ರಂಥಾಲಯ.
ಅಲ್ಲಿ ಅಲ್ಲಿದೆಯಲ್ಲಪ್ಪ ಗ್ರಂಥಾಲಯ, ಓದ್ಬಿಟ್ಟು ಹೋಗು, ಓದ್ಕೊ ಹೋಗು ಅಂತ ಹೇಳ್ಬಿಟ್ಟು. ಇಲ್ಲಿ ಓದಕ್ಕೆ ಬಂದರೆ ಏನು ಗೊತ್ತೇನು ಸರ್, ಈಗ ಚೇರ್ಗಳಿರಲ್ಲ. ಈಗ ನಾನು ಬಂದೀನಿ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಓದಕ್ಕೆ, ಹೌದ್ ತಾನೇ? ಈಗ ಚೇರ್ಗಳಿಲ್ದಾಗ ಎಲ್ಲಿ ಓದಬೇಕು ಅವರು ನೋಡಿ, ನೀವೇ ನೋಡ್ತಿದ್ದೀರಲ್ಲ, ಚಿಕ್ಕ ಮಕ್ಕಳು ಎಲ್ಲಿ ಓದ್ತಿದ್ದಾರೆ ನೋಡಿ ಕೂತ್ಕೊಂಡು. ಆ ರೀತಿ ಮಾಡಿದ್ರೆ ಹೆಂಗೆ ಸರ್? ಅವರು ಸ್ವಲ್ಪ ಪಿ ಡಿ ಒಗಳೆಲ್ಲ ತಲೆ ಕೆಡಿಸ್ಕೋಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ನೋಡಬೇಕು, ನಮ್ಮ ಕಷ್ಟಗಳು ನೋಡ್ಬೇಕು ಸರ್, ಹೌದ್ ತಾನೇ? ಈಗ ನಮ್ಗೆ ಏನಂದರೆ ಸ್ಟೂಡೆಂಟ್ಗಳಿಗೆ ಆಲ್ಮೋಸ್ಟ್ ಅಲ್ಲೂ ಈಗ ಕರೆಂಟ್ ಇಲ್ಲ ಸರ್, ಫ್ಯಾನ್ ಇಲ್ಲ. ಇದು ಬೇರೆ ಈಗ ಬೇಸಿಗೆಗಾಲ ಸರ್, ನೀವೇ ನೋಡಿದ್ರಾ ಎಷ್ಟು ಬಿಸಿಲಿದೆ. ಇದರಲ್ಲಿ ಬಂದು ಇಷ್ಟೊತ್ತಕ ಮತ್ತೆ ಕುತ್ಕೊಂಡು ಹೋಗ್ತಾರೆ ಅಂತಂದ್ರೂ ಯಾರೂ ಕೇಳಲ್ಲ ಸರ್ ನಮ್ಮನ್ನ. ವಿದ್ಯಾರ್ಥಿಗಳಿಗೆ ಏನಂದರೆ ಈಗ ಕಂಪ್ಯೂಟರ್ ಒಂದು ಸ್ವಲ್ಪ ಬೇಕಾಗಿದೆ ಸರ್ ಗ್ರಂಥಾಲಯಕ್ಕೆ.
ಹ್ಞೂ ಹ್ಞೂ
ನೀವೇ ಸ್ವಲ್ಪ ಏನಾದರೂ ವ್ಯವಸ್ಥೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಸರ್.
ಅಂದರೆ
ಇಲ್ಲಿ ನೋಡಿ, ಶೌಚಾಲಯ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಫ್ಯಾನ್ ಇಲ್ಲ. ನೋಡ್ರಿ ಅಲ್ಲಿ ಅದೆಲ್ಲ ಇದಾಗಿದೆ, ಕ್ರಾಸ್ ಕ್ರಾಸ್ ಎಲ್ಲ ನೆಲ. ಇದು ಯಾರು ಕೇಳೋರಿಲ್ಲ. ಪಂಚಾಯತರು ಎದ್ದು ಈ ಪಂಚಾಯತಿ ಇದು ಮಾಕನಡುಕ ಎದ್ದು ಗ್ರಾಮ ಪಂಚಾಯತಿ ಇದು. ಆದರೂ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಓದಕ್ಕೆ ಒಳ್ಳೆಯ ವ್ಯವಸ್ಥೆನೇ ಇಲ್ಲ ಇಲ್ಲಿ. ಆ ಪೀಡಿ ನೋಡ್ರಿ, ಅದು ಎಂಟು ಜನ ಬಂದರೆ ಎಂಟು ಜನ ಬಂದರೆ ಇನ್ನು ಮಿಕ್ಕಿದ್ರೆಲ್ಲ ಕೆಳಗೆ ಕುಂತ್ಕೊಂಡು ಓದಬೇಕು. ಆ ವ್ಯವಸ್ಥೆ ಇದೆ ಇಲ್ಲಿ.
ಅಂದರೆ ಇಲ್ಲಿ ಏನೋ ಗ್ರಾಮ ಪಂಚಾಯತ್ ವಿಸಿಟ್ ಮಾಡಲ್ವಾ?
ಮಾಡಲ್ಲ ರೀ ಅವ್ರು, ಯಾರು ಮಾಡಲ್ಲ, ತಲೆನೇ ಕೆಡ್ಸ್ಕೊಂಬಲ್ಲ ಅವರು.
ಹ್ಞೂ ಹ್ಞೂ
ಹಾಂ, ಆ ಪರಿಸ್ಥಿತಿ ಇಲ್ಲಿದೆ ರೀ. ಒಂದು ಶೌಚಾಲಯ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಫ್ಯಾನ್ ಇಲ್ಲ, ಯಾವುದೂ ವ್ಯವಸ್ಥೆ ಇಲ್ಲ.
ಯಾರು ಇಲ್ಲಿ ಕೆಲಸ ಮಾಡೋದು? ಯಾರು ಗ್ರಂಥಪಾಲಕರು?
ಕೇಶವಮೂರ್ತಿ ಅಂತೇಳಿ.
ಕೇಶವಮೂರ್ತಿ. ಹಾಂ, ಅವ್ರು ಹೆಂಗೆ ಕೆಲಸ ಬರ್ತಾರಾ?
ಹೌದು,
ಡೈಲಿ ಬರ್ತಾರಾ?
ಮಾಡ್ತಾರೆ, ಬರ್ತಾರೆ ಬರ್ತಾರೆ ಬಾಗಿಲು ತೆಗಿತಾರೆ, ಪೇಪರ್ ಹಾಕ್ತಾರೆ, ಎಲ್ಲ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಇದಕ್ಕೆ ವ್ಯವಸ್ಥೆ ಅಂಬೋದು ಏನಿಲ್ಲ.
ಹ್ಞೂ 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 ಏನಿಲ್ಲ.
ಅವರು ಅವ್ರ ಕೆಲಸ ಏನೈತೋ ಅದು ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿರಿ, ಹೊರಗಡೆ ನೋಡಿದ್ರಲ್ಲ ನೀವೇ, ಎಷ್ಟು ಗಲೀಜಿದೆ ಎಲ್ಲ ಸುತ್ತಮುತ್ತ, ಏನು ಕ್ಲೀನ್ ಮೇಂಟೆನೆನ್ಸ್ ಇಲ್ಲ, ಯಾರು ಅದನ್ನ ಕೇಳೋರು ಇದು ಇಲ್ಲ. ಆ ಪರಿಸ್ಥಿತಿಯಲ್ಲಿ ಇಲ್ಲಿದೆ ನೋಡಿರಿ.
ಇದ್ರ ಬಗ್ಗೆ ಸರಿಯಾದ ಉತ್ತಮವಾದಂಥ ಇದಿಲ್ಲ, ಸೌಲಭ್ಯ ಇಲ್ಲ. ಮಾಡ್ತಾರೆ ಅವ್ರ ಪಾಪ ಗ್ರಂಥಪಾಲಕರವರು ಕೆಲಸ ಮಾಡ್ತಾರೆ, ಸರಿಯಾದ ವ್ಯವಸ್ಥೆ ಇಲ್ಲ. ವಿದ್ಯಾರ್ಥಿಗಳು ಬಂದು ಮಾಡೋಂಥ ಕಂಪ್ಯೂಟ್ರ್ ವ್ಯವಸ್ಥೆ ಇದೆ, ಲೈಬ್ರರಿಯಲ್ಲಿ ಯಾವುದೇ ಆದಂಥ ಸೌಲಭ್ಯ ಇಲ್ಲ, ಪುಸ್ತಕದ ವ್ಯವಸ್ಥೆ ಇಲ್ಲ. ಮತ್ತು ವಿದ್ಯಾರ್ಥಿಗಳು ಬಂದು ಕೂತ್ಕೊಂಡು ಓದುವಂಥ ನೀಟಾದ ಬೆಳಕಿನ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಸ್ವಚ್ಛ ಇದಿಲ್ಲ, ಸರ್ಕಾರಿ ಬಿಲ್ಡಿಂಗ್ ಇಲ್ಲ. ಈಗ ಸಾರ್ವಜನಿಕ ಗ್ರಂಥಾಲಯ ಅಂದಮೇಲೆ ಸ ಗ್ರಂಥಾಲಯ ಅಂದ ಮೇಲೆ ಸ ಗೌರ್ಮೆಂಟ್ ಬಿಲ್ಡಿಂಗ್ ಇರಬೇಕು. ಇದು ಸರ್ಕಾರಿ ಪ ಸರ್ಕಾರಿ ಸ್ಕೂಲ್ ಇದು. ಅದನ್ನು ಬಿಲ್ಡಿಂಗ್ ಮಂಜೂರು ಮಾಡ್ಬೇಕಂತೇಳ್ಬಿಟ್ಟು ನಾವು ಕೆಲವೊಂದು ಸಲ ಭಾಳ ಸಲ ಅದ್ರ ಬಗ್ಗೆ ಕೇಳಿದ್ದೀವಿ. ಪಿ ಡಿ ಒ ಹತ್ರ, ಅಧ್ಯಕ್ಷರ ಹತ್ರ ಮಾಡಿಕೊಡ್ತೀವಿ, ಜಾಗ ಇಲ್ಲ ಅಂತಂದು ಹೇಳ್ಬಿಟ್ಟು ಅದ್ರ ಬಗ್ಗೆ ಒಂದು ಇದು ಮಾಡಿದರು. ಮತ್ತು ಇದಕ್ಕೆ ಸಿ ಸಿ ಟಿ ವಿ ಕೂಡ ಇದು ಮಾಡಿದರು. ಅದರ ಕರೆಂಟ್ ವ್ಯವಸ್ಥೆ ಇಲ್ದಿದ್ದರಿಂದ, ಕರೆಂಟ್ ಇಲ್ದಿದ್ದಕ್ಕೋಸ್ಕರ ಅದನ್ನು ಪಂಚಾಯಿತಿ ಕಡೆಗೇ ಅವರು ಗ್ರಂಥಪಾಲಕರು ಅವರು ಕಡೆಗೆ ಮುಟ್ಟಿಸಿದ್ದಾರೆ, ಪಿ ಡಿ ಒ ಆಫೀಸರ್ ಕಡೆಗೇ. ನೋಡಿ, ನಿಮ್ಮ ನೀವು ನೋಡಿದ್ರಲ್ಲ, ಸರಿಯಾದ ವ್ಯವಸ್ಥೆ, ಟೇಬಲ್ಗಳಿಲ್ಲ, ಪುಸ್ ಪುಸ್ತಕ ಇಟ್ಕೊಳ್ಳೋಂಥ ಸ್ಟೂಲ್ಗಳಿಲ್ಲ, ಕೂರುವಂಥ ಯಾವುದೇ ಆದಂಥ ಸೌಲಭ್ಯ ಇಲ್ಲ. ವಿದ್ಯಾರ್ಥಿಗಳು ಬಂದು ಇಲ್ಲಿ ಹೆಚ್ಚು ಕಡಿಮೆ ಅಂದರೆ ವಿದ್ಯಾರ್ಥಿಗಳು ಒಂದು ಟೈಮ್ ಬಂದರೆ ಒಂದು ನಲವತ್ತು ಜನ ವಿದ್ಯಾರ್ಥಿಗಳು ಬರ್ತಾರೆ, ನಮ್ಮ ಶಾಲಾ ವಿದ್ಯಾರ್ಥಿಗಳು. ಅವ್ರಿಗೆ ಬಂದಾಗ ಶಾಲೆ ಕಡೆಯಿಂದ ಸರ್ವ ಇದು ಗ್ರಂಥಾಲಯದಲ್ಲಿ ಏನು ಸೌಲಭ್ಯ ಬೇಕು ಅದು ಕೂತ್ಕೊಂಡು ಓದ್ಕೊಳ್ಳೋಂಥ ವ್ಯವಸ್ಥೆ ಇಲ್ಲ. ಅದ್ರ ಬಗ್ಗೆ ಭಾಳ ಕೇಳಿದ್ದೀವಿ, ಆದರೂ ಯಾವುದೇ ರೀತಿಯಾದಂಥ ಸೌಲಭ್ಯ ಮಾಡಿಕೊಟ್ಟಿಲ್ಲ ಸರ್.
ಏನು ವ್ಯವಸ್ಥೆನೇ ಇಲ್ಲ. ಹಾಂ, ಎಲ್ಲ ಅದೇ ಅದೇ ನೋಡಿರಿ ನೋಡ್ರಿ ಗೊತ್ತಾಗುತ್ತಲ್ಲ ಸ್ಕೂಲ್ ಹೆಂಗಿದೆ, ಏನು ಹೊರಗಡೆ ಹೆಂಗಿದೆ ನೋಡಿರಿ ಸ್ವಲ್ಪ.
ಹ್ಞೂ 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 ಅಂದರೆ ಸರ್, ಇದು ಮೊದಲು ಕಟ್ಟಡ ಶಾಲೆನಾ ಇದು?
ಸ್ಕೂಲೇ ಇದು,
School sir.
ಹಾಂ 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 ಹ್ಞೂ
ಹಳೆ ಸ್ಕೂಲ್ ಇದು, ಸ್ಕೂಲ್ ಇದು. ಈ ಸ್ಕೂಲಲ್ಲೇ ಇದು ಮಾಡಿದ್ದಾರೆ ಗ್ರಂಥಾಲಯ.
ಹ್ಞೂ ಹ್ಞೂ
ಗ್ರಂಥಾಲಯ ಇಲ್ಲ.
ಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಬಿಲ್ಡ್ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿದರೆ ಮಕ್ಕಳಿಗೆ ಓದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ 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 ಹ್ಞೂ.
ಎಷ್ಟು ವರ್ಷ ಸರ್ ಸರ್ ಸುಮಾರು ಆಗಿರ್ಬೋದು?
ಈಗ ಸರ್ ಹದಿನೇಳು ವರ್ಷ ಮುಗಿದಿದೆ ಸರ್. ಈಗ ಜೂನ್ ಬಂದರೆ ಹದಿನೆಂಟನೇ ವರ್ಷ.
ಹದಿನೆಂಟನೇ ವರ್ಷ.
ಹ್ಞೂ ಸರ್.
ಎಲ್ಲೆಲ್ಲಿ ಗ್ರಂಥಾಲಯಗಳನ್ನ ನಡೆಸ್ಕೊಂಡು ಬಂದಿರಿ ಸರ್ ಹದಿನೆಂಟು ವರ್ಷ?
ಗ್ರಂಥಾಲಯ ಇಲ್ಲೇ ನಡೆಸಿದ್ದು, ಇದೇ ಒಂದೇ ಕೊಠಡಿಯಲ್ಲಿ ನಡೆಸಿದ್ದು.
ಇದೇ ಇದೇ ಜಾಗದಲ್ಲೇ?
ಹ್ಞೂ, ಇದೇ ಜಾಗ.
ಹಾಂ ಹಾಂ ಹಾಂ. ಅಂದರೆ ನಿಮಗೇನು ಸ್ವಂತ ಕಟ್ಟಡ ಇಲ್ಲ ಸರ್? ಇನ್ನೂ ಕೊಟ್ಟಿಲ್ಲ?
ಸ್ವಂತ ಕಟ್ಟಡ ಇಲ್ಲ ಸರ್. ಸೈಟ್ ಇದೆ ಅಂತ ಹೇಳಿದ್ದಾರೆ ಪಂಚಾಯತಿ ಅವರು, ಇಲ್ಲೇ ಮಾಡಿದ್ವಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಕೇಳಿ ಕೇಳಿ ಅವ್ರು ಸಾಕಾಗಿದೆ. ಹೊಸ ಬಿಲ್ಡಿಂಗ್ ಒಂದು ರಾಜೀವ್ ಗಾಂಧಿ ಭವನ ಆಗಿದೆ, ಅದ್ರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಿನ್ನೂ ಓಪನಿಂಗ್ ಆಗಿಲ್ಲ. ನಮ್ಮ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿದ್ದಾರೆ ಸಾಹೇಬರು ಕೊಡ್ರಿ ಅಂತಂದು. ಅದೆಲ್ಲ ಸುಸಜ್ಜಿತ ಕಟ್ಟಡ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಪಿ ಡಿ ಒ ಸಾಹೇಬರು. ಇನ್ನೂ ಕೊಡ್ತಿಲ್ಲ. ಗ್ರಾಮ ಸದಸ್ಯರನ್ನ ಕೇಳಿದ್ದೀವಿ, ಕೊಡಿಸ್ತೀವಪ್ಪ ಅದೆಲ್ಲ ರೆಡಿ ಆದಮೇಲೆ ಕರೆಂಟೆಲ್ಲ ಇಳಿಸಿ ರೆಡಿ ಮಾಡಿ ಕೊಡಿಸ್ತೀವಿ ಅಂದಿದ್ದಾರೆ. ಗ್ರಾಮಸ್ಥರು ಕೇಳ್ತಾ ಇದ್ದಾರೆ, ಅವ್ರು ಇನ್ನೂ ಕೊಡೋಂಗಿಲ್ಲ. ಮತ್ತು ಸಿ ಸಿ ಕ್ಯಾಮ್ರಾ ಕೊಟ್ಟಿದ್ದರು. ಸಿ ಸಿ ಕ್ಯಾಮ್ರಾನ ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಪಂಚಾಯತಿಗೆ ಅಲ್ಲಿ ಕೊಟ್ಟಿದ್ದೀವಿ, ಸೆಂಡವರ ಕೊಟ್ಟಿದ್ವಿ, ಪಂಚಾಯತಿಯಲ್ಲಿ ಇದೆ. ಕಂಪ್ಯೂಟರ್ಸ್ ಬರಬೇಕು ನಮ್ಮೂರಿಗೆ, ಕುಡಿಯೋ ನೀರಿಂದು ಶೌಚಾಲಯ ಆಗಬೇಕು, ಒಳ್ಳೆ ಸುಸಜ್ಜಿತ ಕಟ್ಟಡ ಬೇಕು, ಎಲ್ಲ ಬೇಕು ಸರ್. ನಮಗೆ ಬಿಲ್ಡಿಂಗ್ ಇಲ್ಲದಕ್ಕೋಸ್ಕರ ಅನುಕೂಲ ಇಲ್ಲ ಸರ್ ಅಷ್ಟೇ. ಬಿಲ್ಡಿಂಗ್ ಆಗಿಬಿಟ್ರೆ ಎಲ್ಲ ಅನುಕೂಲ ಮಾಡಿ ಕೊಡ್ತೀವಿ ಅಂತ ಹೇಳಿ.
ಇ ಒ ಸರ್ ಬಗ್ಗೆ ಏನು ಹೇಳ್ತೀರಾ?
ಇವು ಸರ್ ಎಲ್ಲ ವಿದ್ಯಾರ್ಥಿಗಳ ಬಗ್ಗೆ ಅನು ಒಳ್ಳೇದು ಮಾಡ್ತಾರೆ ಸರ್. ಎಲ್ಲ ಬುಕ್ಸ್ ಏನೇನು ಬೇಕೆಲ್ಲ ತಗೊಂಡು ಹೋಗ್ರಿ, ಮೀಟಿಂಗ್ ಕರೀತಾರೆ, ಎಲ್ಲ ಹೇಳ್ತಾರೆ ಸರ್. ಹಳ್ಳಿಯಾಗ ಒಳ್ಳೇದು ಮಾಡಿರಿ, ಸಾರ್ವಜನಿಕರಿಗೆ ಬುಕ್ಸ್ ಓದಿಸ್ರಿ, ಮತ್ತು ಕ್ಲೀನಾಗಿ ಇಟ್ಕೊಳ್ರಿ, ಶಿಸ್ತಿಂದ ಇಟ್ಕೊಳ್ರಿ, ಏನು ಬೇಕು ತಗೊಳ್ರಿ, ಬರ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ ಸರ್ ಎಲ್ಲ. ನಮ್ಮ ಗ್ರಂಥಾಲಯದಲ್ಲಿ ಓದಿ ಉನ್ನತ ಮಟ್ಟಕ್ಕೆ ಹೋಗಿ ಅಧಿಕಾರಿಗಳಾದರೆ ನಮ್ಗೆ ತುಂಬ ಸಂತೋಷ ಸರ್. ಅದೇ ಇಂದಿನ ಮಕ್ಕಳ ಮುಂದಿನ ಪ್ರಜೆಗಳನ್ನಂಗೆ ಹುಡುಗರು ಓದಿ ವಿದ್ಯಾವಂತರಾಗಿ ನಮ್ಮ ಊರಿಗೆ ಹೆಸರು ತಂದರೆ ಅದೇ ತುಂಬ ಸಂತೋಷ ಸರ್.
ಹ್ಞೂ ಹ್ಞೂ.
ಎಲ್ಲರಿಗೂ ನನ್ನ ನಮಸ್ಕಾರಗಳು.